ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು K K news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ ನ ವಿಶೇಷತೆ ಅಂತ ಹೇಳಿದ್ರೆ ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಇದ್ದಾರೆ. ದಯಮಾಡಿ ಮುಂಭಾಗದಲ್ಲಿರ್ತಕ್ಕಂಥ ಕಾರ್ಯಕರ್ತರು ಸರಿಬೇಕು, ಅಲ್ಲಿ ಫೋಟೋದವ್ರು ತೊಂದರೆ ಆಗ್ತಾ ಇದೆ. ಆತ್ಮೀಯರೇ, ಧಾನ್ಯಗಳನ್ನ ಕೂರಿಗೆ ಮೂಲಕ ಭೂಮಿ ತಾಯಿಗೆ ತಾವು ಅರ್ಪಣೆ ಮಾಡಿ. ವೇದಿಕೆ ಮೇಲೆ ಮತ್ತೆ ಎಲ್ಲ ಅತಿಥಿ.
ಹೊಡೆದ್ರೆ ಮತ್ತೆ ಹೊರತೆ ಅದು. ಹಿಂಗಾಗಿ ಗೋ ಸಂಪತ್ತು ರಕ್ಷಣೆ ಮಾಡಬೇಕು ಅನ್ನೋಂಥದ್ದು ಇವತ್ತು ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ಎಲ್ಲಾರ್ದು ಜವಾಬ್ದಾರಿ, ಎಲ್ಲ ಒಬ್ಬ ರೈತಂದು ಅಷ್ಟೇ ಜವಾಬ್ದಾರಿ. ನಾವು ಎಲ್ಲ ಮೇಲೆ ವಾರದಾಗ ಒಂದು ತಿಂಗಳ ಎರಡು ತಿಂಗಳು ಒಮ್ಮೆ ರೈತರದ್ದು ಕಾರ್ಯಕ್ರಮ. ಇವತ್ತು ಒಂದು ಗೋ ಸಂಪತ್ತು ಬಗ್ಗೆ ಇವತ್ತು ನಮ್ಮ ವಿಶ್ವ ಹಿಂದೂ ಪರಿಷತ್ನಿಂದ ಇವತ್ತು ನಮ್ಮಲ್ಲಿ ಕಾರ್ಯಕ್ರಮ ನಡ್ದದ. ನಾವು ರೈತರಿಗೆ ಯಾವುದೇ ಕಾರ್ಯಕ್ರಮ ಮಾಡ್ತೀನಂದ್ರೆ ಮಾಡ್ರಪ್ಪ, ಶಿವನ ಮಂಟಪ ಏನೋ ನಮ್ದು ಹಳಿ ಶಿವನ ಮಂಟಪದ ಬಿಜಾಪುರ ತೆಗೆದು ಇಲ್ಲಿ ಅದನ್ನು ದೊಡ್ಡದು ಮಾಡಿ ಅದನ್ನು ಕೊಟ್ಟಿವಿ. ಆ ಕಡೆ ಒಂದು ಐದುನೂರು ಮಂದಿ ರೈತರು, ಒಂದು ಐದುನೂರು ಹೆಣ್ಮಕ್ಳು, ಐದುನೂರು ಮಂದಿ ಪುರುಷರು ಒಂದು ಹಾಸ್ಟೆಲ್ ಮಾಡೀವಿ. ಒಂದೇ ಆಕಳಿದ್ರೆ ಹತ್ತು ಎಕರೆ ಒಕ್ಕಲ್ತನ ಮಾ ಎಷ್ಟು ಬೇಕು ನೋಡ್ರಿ. ಇವತ್ತು ಉಕ್ಲಿಯವ್ರದ್ದೆಲ್ಲ ನಮ್ಮ ಗೋಶಾಲೆಗೆ ಬರ್ತಾರೆ, ಹುಳಿ ಮಜ್ಜಿಗೆ ತೊಗೊಂಡು ಹೋಗ್ತಾರೆ ಇಪ್ಪತ್ತೈದು ರೂಪಾಯಿ ಲೀಟ್ರು. ಗೋಮೂತ್ರ ಮುಂಜಾನೆ ನಾಲ್ಕಕ್ಕನೇ ಗೋಮೂತ್ರ, ಯಾಕಂದ್ರೆ ಮೊದಲ ಆಕಳ ರಾತ್ರಿ ಏನು ಮೇವು ತಿಂದು ಮಕ್ಕೊಂಡಿರ್ತದಲ್ಲ, ಮೊದಲ ಏಳನೇ ಹೇಳ್ತದಲ್ಲ ಅದು ನಾಲ್ಕು ನಾಲ್ಕೂರಿ ಬ್ರಹ್ಮಿ ಮುಹೂರ್ತದಾಗ ಹೇಳ್ತದ ಆಕಳ. ಅವಾಗ ನಾವು ಗೋಮೂತ್ರ ಹಿಡಿಬೇಕು, ಅದಷ್ಟೇ ಔಷಧಿ. ಅದನ್ನ ನಾವು ಹಿಡಿದು ಒಂದು ಒಂದು ಲೀಟ್ರ್ ಒಬ್ಬ ಹಿಡಿದ ಅಂದ್ರೆ ನಮ್ಮಲ್ಲಿ ಅವನಿಗೆ ಐದು ರೂಪಾಯಿ ಕೊಡ್ತೀವಿ ನಾವು. ನಾವು ರೈತರಿಗೆ ಮೂವತ್ತು ರೂಪಾಯಿ ಮಾರ್ತೀವಿ. ಹುಳಿ ಮಜ್ಜಿಗೆ, ಗೋಮೂತ್ರ, ಅಲ್ಲಿಂದ ನಮ್ಮದು ಇದು ಏನೋ ತುಪ್ಪ ನೋಡ್ರಿ, ಎಂಥ ಕಟಗರಿ ಕೊಟ್ಟಂತ ಅಂಥವು ಇಂಥ ಆಕಳು ಕೂಡಿ ದಿವಸ ಎರಡ್ನೂರ ಅರವತ್ತರಿಂದ ಎಪ್ಪತ್ತು ಲೀಟ್ರ್ ಹಿಂಡ್ತಾವ. ಒಂದು ದಿವ್ಸ ಬಿಟ್ರೆ ಒಂದು ದಿವ್ಸ ಒಂದು ಇದಿರ್ತದೆ. ಎಷ್ಟೋ ಸ್ವಾಮಿಗಳದು ಮಠದಾಗಿರುವಂಥವು ಯಾವುದೋ ರೈತ ಅವನ ಆಕಳ ಗೊಡ್ಡ ಬಿದ್ದೈತಂದ್ರ, ಕಟ್ಟಲಾಗೈತಂದ್ರ ಅಂತ ರೈತಗೆ ಹೇಳ್ತೀವಿ. ನಮ್ಮ ನಮ್ಮ ಸಿಂದಗಿ ಮಠ ಸ್ವಾಮಿಗಳದು ಒಂದು ಆಕಳ ಕಟ್ಟಲಾಗೈತಿ ಗೀರು, ನಾಳೆ ಇಲ್ಲಿ ತಂದು ಬಿಟ್ಟು ಬಿಡ್ರಿ ಬರೋ, ಅದು ಎಂದ ಕಟ್ಟಿ ಪಕ್ಕಾ ಕನ್ಫರ್ಮ್ ಆಗ್ತೈತಿ, ಒಯ್ದು ಬಿಡ್ರಿ. ಹಿಂಗೆ ರೈತರಿಗೂ ನಾವು ಸೌಲಭ್ಯ ಮಾಡಿ ಗಟ್ಟಿ ಅದು ಕಟ್ಟುದು. ಕಟ್ಲಿಕ್ಕಂದ್ರೆ ನಮ್ಮಲ್ಲಿ ತಂದು ಬಿಡ್ರಿ ನೀವು ಹನುಟಿಗೆ, ನಾವು ಸಾಕ್ತೀವಿ. ನಾಲ್ಕೈದು ತಿಂಗಳು ಗಬ್ಬ ಆದ ಮ್ಯಾಗ ಮತ್ತೆ ನೀವು ಬೆಣ್ಣೆ ತಗೊಳಕ್ಕೆ ಊಟಕ್ಕೆ ಹೊಡ್ಕೊಂಡು ಹೋಗ್ರಿ, ನಮ್ದೇನು ತಕರಾರಿಲ್ಲ. ಯಾಕಂದ್ರೆ ನಿಮ್ಮ ಉಪಕಾರನೂ ನಮ್ಗೆ ಭಾಳ ಐತಿ. ರೈತರು ಮನಸ್ಸು ಯಾವಾಗಲೂ ದೊಡ್ಡದಿರ್ತದೆ. ಮೆಕ್ಕೆಜೋಳ ರಾಶಿ ನಡೀತಂದ್ರೆ ನೋಡ್ರಿ ನಮ್ಮ ಇದಕ್ಕೆ ಹೇಳ್ಬಿಡ್ತಾರೆ, ಬಂದು ಎಲ್ಲ ನಮಗೆ ಕೊಡ್ತಾರೆ ಮೆಕ್ಕೆಜೋಳ ದಂಟ. ನಾವು ಅಲ್ಲೇ ಹೋಗಿ ಕೊರ್ಕೊಂಡು ತಂದು ನಮ್ಮಲ್ಲಿ ಹೋಗ್ ಹೋಗಿತೀವಿ. ಎಂಬತ್ತು ಎಕರೆದಾಗ ಹಸಿ ಮೇವು ಮಾಡಿಬಿಟ್ಟಿವಿ. ಹಸಿ ಮೇವು ಅದನ್ನು ಮಿಕ್ಸ್ ಮಾಡಿ ಹಾಕ್ತೀವಿ. ಈಗ ನಮ್ಮ ಸ ಇದು ಇಥನಾಲ್ ಫ್ಯಾಕ್ಟ್ರಿ ಮಾಡಿರಪ್ಪ, ಅದ್ರದ್ದು ಡಿ ಡಿ ಜಿ ಎಸ್ ಅಂತ ಬರ್ತೈತೆ.
ಆಮೇಲೆ ಇವತ್ತೇನು ರೈತ ಸಮಾವೇಶ ಮಾಡ್ಲಿಕ್ಕತ್ತಾರ, ಅದು ನಿಜವಾಗ್ಲೂ ದೊಡ್ಡದೆ. ಆಮೇಲೆ ಅದ್ರ ಜೊತೆ ನಮ್ಮ ಹೆಣ್ಮಕ್ಳ ಬುತ್ತಿ ಹೊತ್ಕೊಂಡು ಬರೋದೊಂದು ನೋಡ್ಬೇಕಿತ್ತು. ಲೇಟ್ ಆಗ್ತದ ಅಂತಂದ್ರ ಇರ್ಲಿ, ತೊಂದರೆ ಇಲ್ಲ. ರೊಟ್ಟಿ ಕಾಳು ಸ್ವಲ್ಪ ಅನ್ನ ಮೊಸರು ಎಲ್ಲ ತಗೊಂಬರ್ತಾರೆ ಈಗ ಅಂದ್ರೆ ಚಲೋ ಆತ್. ಅದನ್ನ ಕಣ್ ತುಂಬ ನೋಡ್ಬೇಕಂದ್ರೂ ದೊಡ್ಡ ಮಾತೆ. ಯಾಕಂದ್ರೆ ಎಲ್ಲ ಹೆಣ್ಮಕ್ಳ ಅನ್ನಪೂರ್ಣೇಶ್ವರಿ ಅವತಾರ. ಆಮೇಲೆ ಇವತ್ತು ನಾವು ರೈತರ ಬಗ್ಗೆ, ರೈತ ಸಮಾವೇಶದ ಬಗ್ಗೆ ಮಾತಾಡ್ಲಿಕ್ಕೆ ನಮ್ಗೇನು ಕರೆಸಿದ್ದಾರೆ, ರೈತ ಅನ್ನುವಂಥ ಒಂದ್ ಎರಡು ಅಕ್ಷರದಿಂದ ನಮ್ಮ ಜೀವನ ಪ್ರಾರಂಭ ಆಗ್ತದ. ಆದ್ರ ರೈತರಾಗಕ್ಕೆ ಯಾರೂ ಒಲ್ಲೆನಾಕತ್ತಾರ. ಇವತ್ತು ನಿಮ್ಮ ಮಕ್ಕಳಿಗೆ ನಾವೇನ್ ಮಾಡಿಸ್ತೀವಿ ಅಂದ್ರೆ, ನೀವು ಇಂಜಿನಿಯರ್ ಆಗ್ರಿ, ಡಾಕ್ಟರ್ ಆಗ್ರಿ, I A S officers ಆಗ್ರಿ, ಆದ್ರೆ ರೈತರು ಬೇಡ ಅಂತ ನಾವು ಸ್ವತಃ ನಮ್ಮ ಮಕ್ಕಳಿಗೆ ಹೇಳಕತ್ತೀವಿ. ಯಾಕಂದ್ರೆ ಮುಂಜಾನೆ ಸಂಜೆ ತನ ದುಡ್ದ ಮೇಲೇನು ಮನೆಗೆ ಕಾಳು ಹಾಕಾವ್ ತಿನ್ನಾಕಷ್ಟ. ನಾವ್ ಯಾವಾಗ ಮಾರಾಟ ಮಾಡ್ಲಿಕ್ಕೆ ಹೋಗ್ತೀವಿ, ಇಲ್ಲಿ ನೀರಿನ ಬಾಟಲ್ ಇಟ್ಟಾರ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿದ್ದು, ಅದನ್ನ ಫಿಕ್ಸ್ ಮಾಡುವಂಥ ಅಧಿಕಾರ ಅದ್ರ ಓನರ್ಸಿಗೈತಿ. ಆದ್ರ ಬಿಸಿಲೊಳಗೆ ಸುಟ್ಟು, ಮಳ್ಯಾಗ ನೆನೆದು, ಥಂಡ್ಯಾಗ ನಡಗಿ, ಮೆತ್ತಗಾಗಿ ಮನೆಯವರೆಲ್ಲ ಇದ್ದದ್ದು ಇರ್ಲಾರ್ದು ಕಳ್ಕೊಂಡು ನಾವು ಗಂಜಿಗೆ ಮಾರ್ಕೊಂಡು ಬರಕ್ ಹೋದಾಗ ನಮಗೆ ನಿಂದ್ರಿಸಿ ತೂಕ ತಗೊಂಡು ವಾಪಸ್ ರೊಕ್ಕ ಎಣಿಸ್ಕೊಂಡು ಬರ್ಬೇಕಾರ ಕೈಲಿ ಹತ್ತು ಸಾವಿರ ರೂಪಾಯಿ ಹೋಗಿರ್ತಾವ.
ಉಳಿದಿರುವುದಿಲ್ಲ ಏನು. ಮಕ್ಕಳ ದಾರಿ ಕಾಯ್ತಿರ್ತಾರೆ. ಇವತ್ತು ಮಾರ್ಕೆಂಬರಕ್ಕೆ ಹೋಗ್ಯಾನ ನಮ್ಮಪ್ಪ, ರೊಕ್ಕ ತಗೊಂಡು ಬರ್ತಾನ. ಯಾವಾಗ ನಾವು ಅವ್ರ ಮುಂದೆ ಕುಂತು ಸಾಲ ಆಗ್ಯದ ಅಂತ ಹೇಳಿದಾಗ, ನೀವು ನಮಗೆ ಯಾಕೆ ಹಡದ್ರಿ ಅಂತ ಕೇಳ್ತಾರೆ. ಆಮೇಲೆ ನೀವು ರೈತರು ಯಾಕೆ ಆದ್ರಿ? ಎಲ್ಲರ ಒಂದು ಕಂಪ್ನ್ಯಾಗ ಚಪ್ರಾಸಿ ಆಗಿದ್ರು ಚಿಂತಿದ್ದಿದ್ದಿಲ್ಲ, ತಿಂಗಳ ಒಂದನೇ ತಾರೀಕಿಗೆ ಪಗಾರ ಬರ್ತಿತ್ತು, ಇದು ಯಾಕೆ ಮಾಡಿದ್ರಿ ಅಂತ ಪ್ರಶ್ನೆ ನಮ್ಮ ಮಕ್ಕಳು ನಮಗೆ ಕೇಳುವಂಥ ದಿನಕಾಲದೊಳಗೆ ನಾವು ಬದುಕ್ಲಿಕ್ಕತ್ತೀವಿ. ಸೊ ನಾನೀಗ.